ಫ್ರೇಮ್ ಇಲ್ಲ, ಫ್ರೇಮ್ ಇಲ್ಲ. ರೆಕಾರ್ಡ್ ಕೊಡಿ.
Cancer Care Helpline. So I am deeply honored to have with us our celebrity chief guest, Mr. Sri Harsha, whose presence adds a great privilege. I also welcome our beloved doctors, Dr. Ramya, Dr. Naveen Jairam, and Dr. Aman Nayak also for this event. I will request Dr. Ramya ma'am to speak a few words on this day.
ನಮಸ್ಕಾರ ಎಲ್ರಿಗೂ. ನಾನು ಡಾಕ್ಟರ್ ರಮ್ಯ. ಬಂದ ಎಲ್ರಿಗೂ ಧನ್ಯವಾದಗಳು. ಆಲ್ರೆಡಿ ಹೇಳಿದ ಹಾಗೆ Cancer Care Helpline first in India Apollo ಮುಖಾಂತರ ಲಾಂಚ್ ಮಾಡ್ತಾ ಇದ್ದೀವಿ. ಲಾಂಚ್ ಮಾಡೋದು ಉದ್ದೇಶ ಆಬ್ವಿಯಸ್ಲಿ ಕ್ಯಾನ್ಸರ್ ಬಗ್ಗೆ ಏನೇ ನಿಮಗೆ ಡೌಟ್ಸ್ ಇದ್ದರೆ, ಏನೇ ವಿಚಾರ ಇದ್ರೂ ತಕ್ಷಣವೇ ನಿಮ್ಗೆ ಏನು ಮಾಡಬೇಕೆಂದು ಗೊತ್ತಿಲ್ಲದಿದ್ದಾಗ ಇರುವಂತಹ ಹೆಲ್ಪ್ಲೈನ್. ಸೊ ಇದು ಟೋಲ್ ಫ್ರೀ ನಂಬರ್. ಎಸ್ಪೆಷಲಿ ಕ್ಯಾನ್ಸರ್ ಬಗ್ಗೆನ ಸಿಂಪ್ಟಮ್ಸ್ ಬಂದಾಗ, ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲದೆ ಇದ್ದಾಗ, ಅಥವಾ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ, ಯಾವ ಸೆಂಟರ್ಸ್ ಅಪ್ರೋಚ್ ಮಾಡಬೇಕು, ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ ನಾನು ಕ್ಯಾನ್ಸರ್ನ ಲಕ್ಷಣ ಇನ್ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ದೇಹದಲ್ಲಿ ಬದಲಾವಣೆ, ಯಾವುದೇ ಬದಲಾವಣೆ 3 ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟು ಕ್ಲಿಯರ್ ಮಾಡಿ.
The thing is, ಈ ಟೋಲ್ ಫ್ರೀ ನಂಬರ್ ಕೊಡೋ ಉದ್ದೇಶ ಏನು? ಪೇಷಂಟಿಗೆ ಏನಾದರೆ ಚಿಹ್ನೆ ಪತ್ತೆ ಆಗುತ್ತೆ, ಅವ್ರು ಹಾಸ್ಪಿಟ್ಲಿಗೆ ಬರ್ತಾರೆ. ಡಾಕ್ಟರ್ ರಮ್ಯಾ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಏನಂದರೆ, ಯಾರಿಗಾದ್ರೂ ನಾವು ಕ್ಯಾನ್ಸರ್ ಇದೆ ಅಂತ ಪತ್ತೆ ಹಚ್ಚಿದಾಗ, the patient and their family members, they usually go through three phases. One is phase of denial. ಅವರು ಒಪ್ಪದೇ ಇಲ್ಲ. ಕ್ಯಾನ್ಸರ್ ಇದೆ ಅಂತ ಹೇಳಿದ ಮೇಲೆ ಅವು ಒಪ್ಕೊಳಕ್ ಆಗಲ್ಲ, ಮನ್ಸು ನಂಬಲ್ಲ, ಫ್ಯಾಮಿಲಿ ಮೆಂಬರ್ಸ್ಗೂ ನಂಬಲ್ಲ. ಡಾಕ್ಟರ್ ಏನಾದ್ರು ಮಿಸ್ಟೇಕ್ ಮಾಡಿರ್ಬೋದು, ಇಲ್ಲ ಟೆಸ್ಟ್ ಏನಾದ್ರೆ ತಪ್ಪಾಗಿರ್ಬೋದು ಅಂತ. That is a phase of denial. Second phase ಯಾವ್ದು ಹೋಗ್ತಾರೆ? State of confusion or state of dilemma. ಒಂಥರ ಇದ್ರೆ ಇರ್ಬೋದು, ಈಗೇನು ಮಾಡೋದು, ಗೊಂದಲ, ಫುಲ್ ಗೊಂದಲ ತಲೆಯಲ್ಲಿ. ಪೇಷಂಟಲ್ಲೂ ಇಲ್ಲ, ಪೇಷಂಟ್ ಫ್ಯಾಮಿಲಿ ಮೆಂಬರ್ಸಲ್ಲೂ, ಎಲ್ಲದರಲ್ಲಿ ಒಂಥರ ಕನ್ಫ್ಯೂಷನ್, ಈಗ ಏನು ಮಾಡೋದು, ಯಾ correct approach. Third is stage of approval, acceptance. ಆಯ್ತಪ್ಪ, ಕ್ಯಾನ್ಸರ್ ಇದೆ ಅಂತ. Fourth is ready for to take the
ಪತ್ರಕರ್ತ ಮಿತ್ರರಿಗೆಲ್ಲ ನಮಸ್ಕಾರ.
ನಾನು ಯೋಚನೆ ಮಾಡ್ತಿದ್ದೆ, ಮೂರು ಜನ ವೈದ್ಯರಿದ್ದಾರೆ, ನಾನೊಬ್ಬ ಗಾಯಕ ಬ್ಯಾಕ್ಗ್ರೌಂಡು, ನಾನು ಏನು ಹೇಳಬೇಕಪ್ಪ ಕ್ಯಾನ್ಸರ್ ಬಗ್ಗೆ ಅಂತ. ಆದರೆ ನನಗೂ ಅದು ಹೊಳಿತು. ಯಾಕೆಂದರೆ ಇವರು ಏನು ಇಷ್ಟು ಪ್ರೀತಿಯಿಂದ ಮೇಡಮ್ ಮತ್ತು ಸರ್ ಹೇಳಿದ್ರು, ಕ್ಯಾನ್ಸರ್ ಸ್ಟೇಜಸ್ ಏನು, ಅದು ಬಂದವ್ರ ಮನೆ ಪರಿಸ್ಥಿತಿ ಏನು ಅಂತ ಪುರಂದರದಾಸರು ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ರು. ಯಾಕೆ ನನ್ನ ಮಾತಾಡ್ಸೋ ಹಾಡುತ್ತೆ. ಏನು ಹೇಳಿದಾರೆ ಅವರು? ಕ್ಯಾನ್ಸರ್ಗಾಗೆ ಬರ್ದಿರೋದು ಇವರಿಬ್ರು ಹೇಳ್ಬೇಕಾದ್ರೆ ಬಂದಿದ್ದು ಯೋಚನೆ, ಆಗಲೇ ಕಾಯಬೇಕು ಅಂಬುಜಾಕ್ಷ, ಇನ್ನು ಈಗ ನೀನು ಕಾಯ್ದರೇನೋ ಕಾಯದಿದ್ದರೇನಯ್ಯ. ಅವ್ರು ಹೇಳಿದ್ರು ಅರ್ಲಿ ಸ್ಟೇಜಸ್ ಅಲ್ಲಿ ಡಿಟೆಕ್ಷನ್ ಬಹಳ ಇಂಪಾರ್ಟೆಂಟು. ಅಂಡ್ ಸರ್ ಹೇಳಿದ್ರು ಆ ಕನ್ಫ್ಯೂಷನ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನಸ್ಸಿಗೆ ಫಸ್ಟ್ ಬೇಕಿರೋದು ಹಂಗಾದ್ರೂ ಗಾಬರಿನ ನಿಲ್ಲಿಸಬೇಕು. ಆ ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಭಾರತದಾದ್ಯಂತ ಮಾಡ್ತಿದ್ದಾರೆ. ಅಪೋಲೋ ಅನ್ನೋದು ಬಹಳ ನಂಬಿಕೆಯನ್ನು ಗಳಿಸಿರುವಂತಹ ಒಂದು ಆರೋಗ್ಯ ವ್ಯವಸ್ಥೆ. ಅವರು ಇಡೀ ಭಾರತದಾದ್ಯಂತ ಇದು ಮಾಡ್ತಿದ್ದಾರೆ. ಅಂಡ್ ಇಡೀ ಭಾರತಕ್ಕೆ ಒಂದು ನಂಬರ್. ಸೊ ಒಂದು ಸಹಾಯ ಹಸ್ತ, ಒಂದು ಧೈರ್ಯ, ಒಂದು ಆಶಾಕಿರಣವಾಗಿದೆ ಹೋಮಲಿ. ಈ ಒಂದು ಅದ್ಭುತವಾದ ಯೋಜನೆ ಮತ್ತು ಯೋಚನೆ ಭಾರತದಾದ್ಯಂತ ತಲುಪಲಿ. ಇದರ ಉಪಯೋಗನ ಇದಕ್ಕೆ ಸಂಬಂಧಪಟ್ಟರು ಎಲ್ಲರೂ.